ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದೆ. ಈಗ ತಾನೇ ತೋಟಕ್ಕೆ ಬಂದು ಈಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಸೂರ್ಯ ಕೂಡ ಇನ್ನೂ ಹುಟ್ಟುತ್ತಾ ಇದ್ದಾನೆ. ಎಲ್ಲ ಮೋಡಗ್ಲಡ್ಡ. ಆಲ್ರೆಡಿ ಸೂರ್ಯ ಬಂದು ಹುಟ್ಟಿದ್ದಾನೆ, ಇನ್ನೂ ಸ್ವಲ್ಪ ಬಂದು ಮೋಡಗ್ಲಡ್ಡ. ಆ ಮೋಡಗಳು ಅದೇ ಥರ ಅಡ್ಡ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬಿಸಿಲೇ ಬೇಡ, ಯಾಕಂದರೆ ಆ ಒಂದು ಟೆಂಪ್ರೇಚರಲ್ಲಿ ಬಿಂದು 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 ಸಾಕಾಗುತ್ತೆ, ಅದಕ್ಕೋಸ್ಕರ. ಓಕೆ, ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದೆ. ಫಸ್ಟ್ ಬಂದಿದ್ದಕ್ಕನೇ ಏನಂದರೆ ನಮ್ಮ ತೋಟ ಎಲ್ಲ ಸುತ್ತಾಡೋ ಒಂದು ಹವ್ಯಾಸ ನಮಗಿದೆ. ಮೊದಲನೇದಾಗಿ ಈ ರೀತಿಯಾಗಿ ನಮ್ಮ ಸ್ಟಾರ್ಟ್ರುಗಳು ಎಲ್ಲ ಇದಾವ ಅಂತ ಫಸ್ಟ್ನೇದಾಗಿ ನಾವು ನೋಡ್ಕೊತೀವಿ. ಯಾಕಂದರೆ ಕಳ್ಳರು ಕಾಕರು ಕಾಟ ನಮ್ಮ ಕಡೆ ಇಲ್ಲ, ಆದರೂ ಸೇಫ್ಟಿಗೆ ನೋಡ್ಕೋಬೇಕಲ್ವ. ಯಾಕಂದರೆ ಅದ್ರಿದ್ರೇ ನಮ್ಮ ದರ್ಬಾರು ಇರೋದು, ಅದ್ರ ಇಲ್ಲ ಅಂತ ಹೇಳಿದ್ರೆ ನಮ್ಮ ದರ್ಬಾರು ಕೂಡ ಇರೋದಿಲ್ಲ. ಅದಕ್ಕಾಗಿ ಫಸ್ಟ್ನೇದಾಗಿ ಅದನ್ನ ನೋಡ್ಕೊತೀವಿ. ಅದನ್ನು ನೋಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಬಂದು ನೆಕ್ಸ್ಟು ನಮ್ಮ ಕುರಿಗಳನ್ನ ಒಂದ್ಸರಿ ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗೋಣ. ಎಲ್ಲ ಮಲ್ಕೊಂಡಿದ್ದಾರೆ ಆಲ್ರೆಡಿ, ಒಬ್ರೊಬ್ರು ನಿಂತ್ಕೊಂಡಿದ್ದಾರೆ. ನೆಕ್ಸ್ಟ್ ಬಂದು ನಮ್ಮ ಯಾಕೆ ಏನು ಮಾಡ್ತಾ ಇದೆ, ಅವಳು ನಿಂತ್ಕೊಂಡಿದ್ದಾಳೆ. ಆಲ್ಮೋಸ್ಟ್ ಏನಂದ್ರೆ ಹೇಳಿದ್ರೆ ಪ್ರೆಗ್ನೆಂಟು. ಇನ್ನೇನು ಇವತ್ತೋ ನಾಳೆನೋ ಮರಿಗಳು ಹಾಕ್ಬೋದು. ನೋಡ್ತಾ ಇರ್ಬೋದು, ಕೆಚ್ಚಲೆಲ್ಲ ತುಂಬ ಚೆನ್ನಾಗಿ ಜೋತ್ ಬಿಟ್ಟಿದೆ. ಹೇಗಪ್ಪ ಇನ್ನೊಂದು ವಾರದಲ್ಲಿ ಮರಿಗಳಾಕ್ಬೋದು ಅಂತ ತಿಳ್ಕೊಂಡಿದ್ದೀರಾ? ಏನಂದ್ರೆ ನೋಡಿ, ಕೆಚ್ಚಲುಗಳೆಲ್ಲ ತುಂಬ ಚೆನ್ನಾಗಿ ಜೋತ್ ಬಿದ್ದಿದೆ. ಇದನ್ನ ನೋಡಿ ನಾವು ಹೇಳ್ತೀವಿ ಇನ್ನೊಂದು ವಾರದಲ್ಲಿ ಮರಿ ಹಾಕ್ಬೋದು ಅಂತ. ಓಕೆ, ಏ ನಿಮ್ಮ ತಮ್ಮಂದ್ರ ನಿಮ್ಮ ತಂಗಿರೋ ಬರ್ತಾರೋ ಇನ್ನೊಂದು ವಾರದಲ್ಲಿ? ಏನಂದ್ರೆ ಫಸ್ಟ್ ಹುಟ್ಟಿದ್ದು ಮಕ್ಕಳು ಇಬ್ಬರು ಇಬ್ಬರು ಅಲ್ವಾ, ಅದಕ್ಕೆ ತಮ್ಮಂದ್ರು ತಂಗಿರು ಅಂತ ಹೇಳ್ತಾ ಇದ್ದೀನಿ. ನಮ್ಮ ಭೀಮಣ್ಣ ನಿಂತ್ಕೊಂಡಿದ್ದಾನೆ, ಪಾಪ ಇವಳಿಗೆ ಹೆಸರೇಟಿಲ್ಲ, ಇದು ಕೂಡ ನಿಂತ್ಕೊಂಡಿದೆ. ಯಾಕಮ್ಮ, ಯಾಕೆ ತಾಯಿ, ಯಾಕೆ ಮಾತಾಡಿಸ್ತಾ ಇದೀಯ? ಹ್ಞೂ, ಇಷ್ಟೊತ್ತಿಗೆ ಮೇವು ಯಾನನ್ ಮಗ ಹಾಕ್ತಾನೆ ಹೊಗ್ಗೆ ಲೇ. ಓಕೆ, ಇವನೊಬ್ಬ ಒಂಟಿ ಪಿಚಾಚಿ ಇದರಲ್ಲಿದ್ದಾನೆ. ಇನ್ನು ಇಲ್ಲೆಲ್ಲ ಇದ್ದಾರೆ, ಒಂದು ಐದು ಕುರಿಗಳನ್ನ ಇಲ್ಲಿದ್ದಾವೆ. ನಮ್ಮ ಟಿಲ್ಲರು ಕೂಡ ಕೆಲಸ ಮುಗಿಸಿ ವಾಷಿಂಗ್ ಮಾಡಿ ಎತ್ಕೊಂಬಂದು ಇಲ್ಲಿ ನಿಲ್ಸಿದ್ದೀನಿ. ಓಕೆ, ಇನ್ನು ಈ ಡ್ಯೂಟಿ ಕೂಡ ಮುಗೀತು. ಇನ್ನು ಈ ರೀತಿಯಾಗಿ ಡ್ಯೂಟಿ ಮುಗೀತು. ಇನ್ನು ತೋಟ ಎಲ್ಲ ಸುತ್ತಾಡ್ಕೊಂಬರೋ ಒಂದು ಹವ್ಯಾಸ ನನಗೆ. ಏನಂದರೆ ಫಸ್ಟ್ನೇದಾಗಿ ನಾನು ತೋಟಕ್ಕೆ ಬಂದು ಸಾಕನೆ ನಾನು ತೋಟದಲ್ಲಿ ಏನೂ ಕೂಡ ಕೆಲಸ ಮಾಡೋದಿಲ್ಲ. ಫಸ್ಟ್ನೇದಾಗಿ ತೋಟ ಎಲ್ಲ ಒಂದು ರೌಂಡ್ ಹಾಕೊಂಡ್ ಬರ್ತೀನಿ. ರೌಂಡ್ ಹಾಕೊಂಡು ಬಂದಮೇಲೆ ಆಮೇಲೆ ಏನು ಕೆಲಸ ಇದೆ ಏನು ಕೆಲಸ ಇಲ್ಲ ಅವೆಲ್ಲ ನಾನು ನೋಡ್ಕೊಂಡು ಹೋಗ್ತೀನಿ. ಈ ರೀತಿಯಾಗಿ ನಮ್ಮ ದಿನಚರಿ ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಗೆ ಯಾರೆಲ್ಲ ಫಸ್ಟೇ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಟ್ಸ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಿನ್ನೆ ಹಾಗೆ ಫ್ರೆಂಡ್ಸ್ ಏನಂದರೆ ನಮ್ಮ ಊರಿಗೆ ರೇವತಿ ಬಂದರು. ರೇವತಿ ಬಂದ್ಲು.
ಫಸ್ಟ್ನೇ ವರ್ಷ ಅಂತಲೇ ಹೇಳ್ಬೋದು. ಏನಪ್ಪ ರೇವತಿ ಅಂತ ಇದ್ದಾನೆ, ಏನು ಹಳೆ ಏನಾದ್ರು ಲವ್ವರ ಗರ್ಲ್ ಫ್ರೆಂಡ ಅಂತ ತಿಳ್ಕೊಂಡಿದ್ದೀರಾ? ಹಂಗಂತ ತಿಳ್ಕೊಳಕ್ ಹೋಗ್ಬೇಡಿ. ಏನಂದರೆ ಫಸ್ಟ್ನೇದಾಗಿ ಬಂದಿರೋ ಒಂದು ಮಳೆ, ಯುಗಾದಿ ಹಬ್ಬ ಆದಮೇಲೆ ಯುಗಾದಿ ಹಬ್ಬಕ್ಕೆ ಈ ಒಂದು ಮಳೆ ಬರೋದು. ಈ ಒಂದು ಮಳೆ ಹೆಸರು ಬಂದು ರೇವತಿ ಅಂತ ನಮ್ಮ ಊರಿಗೆ ಫಸ್ಟ್ನೇದಾಗಿ ಕಾಲಿಟ್ಟಿದ್ದಾರೆ. ಓಕೆ, ನಿನ್ನೆ ತಾನೇ ಮಳೆ ಬಿತ್ತು, ಅದನ್ನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ಟೈಮಲ್ಲಿ ನಾನು ಮನೆಯಲ್ಲಿದ್ದೆ. ಸುಮಾರು ಹನ್ನೆರಡು ಗಂಟೆಯಿಂದ ಹಿಡಿದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಏನೋ ಶುರುವಾಗಿದ್ದು, ಬೆಳಗಿನ ಜಾವ ನಾ ಇದು ಹನ್ನೆರಡು ಗಂಟೆಗೆ ಶುರುವಾದ್ಮೇಲೆ ಸಂಜೆ ನಾಲ್ಕು ಗಂಟೆ ಐದು ಗಂಟೆವರೆಗೂ ಬಿತ್ಕೊಂಡೇ ಇತ್ತು. ಓಕೆ, ಒಳ್ಳೆ ಮಳೆ ಅಂತಲೇ ಹೇಳ್ಬೋದು. ಈ ವರ್ಷ ಏನಂದರೆ ಮಳೆನ ನಡೆಸ್ತಾ ಇರೋದು ಬಂದು ಶನಿಮಾತ್ಮ. ಸುಮಾರು ಎರಡು ಕೊಳಗ ಬಂದು ಮಳೆ, ಮೂರು ಕೊಳಗ ಬಂದು ಗಾಳಿ, ಈ ರೀತಿಯಾಗಿರುತ್ತಂತೆ. ಅರ್ಧಂಬರ್ಧಂ ಬೆಳೆ ಅಂತ ಹೇಳಿದ್ದಾರೆ. ಓಕೆ, ಈ ರೀತಿಯಾಗಿ ಏನೋ ಹೇಳಿದ್ದಾರೆ. ಆದರೆ ಇದಕ್ಕೂ ಮೀರಿ ಒಂದೊಂದು ವರ್ಷ ಆಗ್ಬಿಡುತ್ತೆ. ಸುಮಾರು ಮೂರು ವರ್ಷದಿಂದ ಬಂದು ಈ ಸರಿ ಬೆಳೆಗಳೇ ಆಗೋದಿಲ್ಲ, ಅರ್ಧಂಬರ್ಧಂ ಬೆಳೆಗಳು ಕೈಗೆ ಬರೋದಿಲ್ಲ, ಈ ರೀತಿಯಾಗಿ ಹೇಳಿದರು. ಆದರೆ ಅದಕ್ಕೂ ಮೀರಿ ಸೂಪರಾಗಿ ಬೆಳೆ ಆಗಿತ್ತು ಸುಮಾರು ಒಂದು ಮೂರು ವರ್ಷಗಳ ಹಿಂದೆ ಬಂದು. ಆ ರೀತಿಯಾಗಿ ಒಂದೊಂದು ಟೈಮು ಅದು ಕೂಡ ಮೀರಿ ಹೊರಟೋಗುತ್ತೆ. ಯಾಕಂತೇಳಿದ್ರೆ ಯಾರೇ ಹೇಳಿದ್ರು ಸಹಿತ ಪ್ರಕೃತಿ ಬಂದು ಅದಕ್ಕೂ ಮೀರಿ ಹೊರಟೋಗುತ್ತೆ. ಅಂದರೆ ಇವತ್ತಿನ ದಿನ ವಿಜ್ಞಾನ ಮುಂದುವರೆದಿದೆ, ಅದು ಮುಂದುವರೆದಿದೆ, ಇದು ಮುಂದುವರೆದಿದೆ, ಟೆಕ್ನಾಲಜಿ ಮುಂದುವರೆದಿದೆ ಅಂತ ಹೇಳ್ತಾರೆ. ಒಂದೊಂದು ಟೈಮಲ್ಲಿ ಅದಕ್ಕೂ ಮೀರಿ ನಡೆಯುತ್ತೆ. ಯಾಕಂತ ಹೇಳಿದ್ರೆ ಮೇಲೆ ಒಬ್ಬ ಇದ್ದಾನೆ ದೇವರು, ಭಗವಂತ ಇದ್ದಾನೆ. ನಮ್ಮ ಮನುಷ್ಯರ ಮುಖ ನೋಡಿ ಮಳೆ ಬಂದಿಲ್ಲ ಅಂದ್ರೂ ಸಹಿತ ಮೂಕ್ ಪ್ರಾಣಿಗಳ ಮುಖ ನೋಡ್ಕೊಂಡಾದ್ರೂ ಮಳೆ ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಎಲ್ಲಿ ನೋಡ್ರು ಒಣಗೊಂಡಿತ್ತು, ಇವಾಗ ಚಿಗುರ್ತಾ ಇದೆ. ಆ ಒಂದು ಪ್ರಾಣಿಗಳ ಬಾಧೆ ನೋಡೋಕ್ಕಾಗ್ದಿರ, ಅಂದರೆ ಕುರಿಗಳು, ಹಸುಗಳು, ದನ ಕರುಗಳು ಆ ಒಂದು ಬಾಧೆ ನೋಡೋಕ್ಕಾಗ್ದಿರ ಕೆಲವೊಂದು ಸರಿ ಮಳೆ ಅತಿ ಹೆಚ್ಚಾಗಿ ಬೀಳೋದು ಉಂಟು. ಅಂದರೆ ಆ ಮೂಕ್ ಪ್ರಾಣಿಗಳ ಬಾಧೆ ನೋಡೋಕ್ಕಾಗ್ದಿರ ಮಳೆ ಬರೋದು, ದೇವರು ಮಳೆ ಬೀಳೆ ಬೀಳಿಸ್ಬಿಡ್ತಾನೆ. ಈ ರೀತಿಯಾಗಿ ಒಂದೊಂದು ಟೈಮು ಅದಕ್ಕೂ ಮೀರಿ ನಡೆಯುತ್ತೆ. ಓಕೆ, ಈ ವರ್ಷ ಒಳ್ಳೆ ಬೆಳೆ ಆಗಲಿ. ಫಸ್ಟ್ನೇದಾಗಿ ಮಳೆ ಹುಟ್ಟಿದೆ. ಇನ್ನು ಸುಮಾರು ಮರ ಮಳೆಗಳಂತೂ ಇದ್ದಾವೆ. ಆ ಒಂದು ಹೆಸರುಗಳಂತೂ ನಮ್ಮ ತಾಯಣ್ಣೆ ನಮಗಂತೂ ಗೊತ್ತಿಲ್ಲ, ಹಿರಿಯರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಆ ಒಂದು ಹೆಸರುಗಳು. ಏನಂದರೆ ಹಿರಿಯರು ಬಂದು ತುಂಬ ಚೆನ್ನಾಗಿ ಆ ಒಂದು ಮಳೆಗಳ ಹೆಸರು ಹೇಳ್ತಾರೆ. ಅದನ್ನು ನಮಗಂತೂ ಹೇಳೋಕ್ಕಂತೂ ಬರೋದಿಲ್ಲ. ನಮಗೆ ಕೆಲವೊಂದು ಮಳೆಗಳ ಹೆಸರು ಮಾತ್ರ ಗೊತ್ತು. ಏನಂದರೆ ಸ್ವಾತಿ, ಇದು ರೇವತಿ ಅಂತೆ, ಸ್ವಾತಿ, ಆಮೇಲೆ ಉಬ್ಬೆ ಮಳೆ ಅಂತೆ, ಅತ್ತೆ ಮಳೆ ಅಂತೆ, ಸಿತ್ತೆ ಮಳೆ ಅಂತೆ, ಈ ರೀತಿಯಾಗಿ ಕೆಲವೊಂದಷ್ಟು ಮಾತ್ರ ನಮ್ಗೆ ಗೊತ್ತು. ಅದು ಬಿಟ್ಟು ತುಂಬ ಹೆಸರುಗಳು ನಮಗೇನು ಗೊತ್ತಿಲ್ಲ. ಅದು ನಮಗೆ ಮೈಂಡಲ್ಲೂ ಕೂಡ ಇಟ್ಕೊಳಕ್ಕಾಗಲ್ಲ. ಆದರೆ ಹಿರಿಯರು ಬಂದು ಯಾವುದೇ ರೀತಿಯಾಗಿ ವಿದ್ಯೆ ಇರಲ್ಲ, ಶಾಲೆಗೆ ಹೋಗಿರಲ್ಲ, ಅಂಥವ್ರು ಬಂದು ಎಷ್ಟು ಚೆನ್ನಾಗಿ ಜ್ಞಾನ ಇಟ್ಕೊಂಡಿರ್ತಾರೆ ಅಂದರೆ ಸೂಪರಾಗಿ ಜ್ಞಾನ ಇಟ್ಕೊಂಡಿರ್ತಾರೆ. ಈ ಒಂದು ಟೈಮಲ್ಲೇ ಮಳೆ ಹೋಗುತ್ತೆ, ಈ ಒಂದು ಟೈಮಲ್ಲಿ ಈ ಮಳೆ ಹುಟ್ಟುತ್ತೆ, ಇವತ್ತು ರಾತ್ರಿ ರಾತ್ರಿ ಹುಟ್ಟುತ್ತೆ, ಈ ರೀತಿಯಾಗಿ ಹೇಳ್ತಾರೆ. ಆ ಒಂದು ಹೆಸರುಗಳು ನಾವು ಕೇಳ್ತಾನೆ ಇರ್ತೀವಿ, ಆದರೆ ನಮ್ಮ ಮೈಂಡಲ್ಲಂತೂ ನಾವು ಇಟ್ಕೊಳಕ್ಕಾಗೋದಿಲ್ಲ. ಅಷ್ಟು ಸೂಪರಾಗಿರುತ್ತೆ ಆ ಒಂದು ಹೆಸರುಗಳು. ಓಕೆ, ಇದೇ ರೀತಿಯಾಗಿ ಯಾರನ್ನಾದರೂ ಕೇಳ್ಕೊಂಡು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಈ ಮಳೆ ಬಂದಿದೆ ಇವತ್ತು, ಈ ಮಳೆ ಹೋಗಿದೆ ಅಂತ ನಾನು ಕೂಡ ಹೇಳ್ತೀನಿ ನಿಮ್ಮ ಜೊತೆಗೆ. ಯಾರನ್ನಾದರೂ ತಿಳ್ಕೊಂಡು ಅದು ಕೂಡ ಮಿಸ್ ಮಾಡ್ದಿರ ನೋಡಿ. ಅದನ್ನು ಕೂಡ ನೋಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದು ಕೂಡ ಆ ವಿಡಿಯೋ ಹಾಕಿದಾಗ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಅಂತೂ ಇಂತೂ ನಮ್ಮ ತೋಟ ಎಂಡಿಂಗ್ವರೆಗೂ ಬಂದಿದ್ದಾಯಿತು. ಅಂದರೆ ಇದು ಬಂದು ನೀಲಗಿರಿ ತೋಪು. ನೀಲಗಿರಿ ತೋಪೆಲ್ಲ ಇವತ್ತಿನ ಲೇಔಟ್ ಆಗ್ತಾಯಿದೆ. ಇನ್ನು ಕೇವಲ ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಇದು ಕಂಪ್ಲೀಟಾಗಿ ರೋಡು ಚರಂಡಿಗಳು ರೋಡುಗಳು ಚರಂಡಿಗಳು ಎಲ್ಲ ಆಗಿಬಿಡುತ್ತೆ. ಈ ಮರ ಗಿಡ ಕಳ್ಳಿ ಬಳ್ಳಿ ಏನು ಕೂಡ ಇರೋದಿಲ್ಲ. ಓಕೆ, ನಮ್ಮ ಸೊರೆ ಗಿಡನೂ ಕೂಡ ಬಂದು ಲಾಸ್ಟ್ ಆಗ್ತಾ ಬಂದಿದೆ. ಓಕೆ, ಇನ್ನೆಲ್ಲ ತೋಟ ಎಲ್ಲ ಸುತ್ತಾಡಿದ್ದಾಯಿತು. ನನ್ನ ತೋಟದಲ್ಲಿ ಹೋಗಿ ನೆಕ್ಸ್ಟ್ ಕೆಲಸ ಏನಪ್ಪ ಅಂತ ನೋಡೋಣ ಬನ್ನಿ. ಇವತ್ತಿನ ದಿನ ಇವತ್ತು ಏನು ಕೆಲಸ ಅಂತ ಹೇಳಿದ್ರೆ, ನಮ್ಮ ಸೊರೆ ಗಿಡದಲ್ಲಿ ಬಂದು ಟಾಪ್ನ ಕವರ್ ಮಾಡ್ತಾ ಇದ್ದೀವಿ. ಓಕೆ, ಇವತ್ತು ತೋಟದಲ್ಲಿ ಏನಪ್ಪ ಕೆಲಸ ಅಂತ ಹೇಳಿದ್ರೆ ಟಾಪ್ನ ಕವರ್ ಮಾಡ್ತಾ ಇದ್ದೀವಿ. ಅಂದರೆ ಸೊರೆಕಾಯ್ದು ಅಂಬುಗಳನ್ನ ಸುತ್ತಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ದಾರ ಹಿಡ್ಕೊಂಡು ಟುಪ್ ಟೈನ್ನ ಹಿಡ್ಕೊಂಡು ಇವತ್ತು ಕೆಲಸ ಈ ರೀತಿಯಾಗಿ ಅಂದರೆ ಟಾಪ್ ಮೇಲೆ ಹೋಗ್ತಾ ಇದೆಯಲ್ಲ, ಈ ಒಂದು ಟಾಪ್ನ ಇವತ್ತು ಕವರ್ ಮಾಡಬೇಕು. ಈ ಒಂದು ಕೆಲಸ ನಡೀತಾ ಇದೆ. ಇಷ್ಟು ದಿನ ಬಂದು ಎಲ್ಲ ಕೆಳಗಡೆ ಪಕ್ ಮಸ್ ಗಿಳ್ಕೊಂಡು ಮೇಲೆ ಕ ಇದು ಮಾಡ್ತಾಯಿದ್ರಿ. ಇವಾಗ ಬಂದು ಟಾಪ್ನ ಕವರ್ ಮಾಡ್ತಾಯಿದ್ದೀವಿ. ಇವತ್ತಿನ ಕೆಲಸ ಬಂದು ಇದೆ. ಮೊನ್ನೆ ಎಲ್ಲ ವ್ಲಾಗ್ ಮಾಡಿ ನಿಮಗೆ ಆಲ್ಮೋಸ್ಟ್ ತೋರಿಸಿದ್ದೀನಿ. ಪದೇ ಪದೇ ತೋರಿಸಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೇಜಾರಾಗುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ಬಂದು ವೀಡಿಯೋಸ್ ಇದೆ. ಅದನ್ನೆಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೆಲ್ಲ ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಓಕೆ, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ವಿಷಯ ಹೊಡೆದುಕೊಂಡು ಆದಷ್ಟು ಬೇಗ ನಿಮ್ಮದು ಬರ್ತೀನಿ. ಅಲ್ಲಿರು ಕಾಯ್ತಾ ಇರಿ. Take care, bye friends.